chalisuvamodagalu ಹಳೆ ಮೈಸೂರು ಭಾಗವನ್ನೇ ಮೀರಿಸಿದಂಥ ಕಲೆಕ್ಷನ್ ಹುಬ್ಬಳ್ಳಿ ಭಾಗದಲ್ಲಿ ಬರುತ್ತೆ. ಹುಬ್ಬಳ್ಳಿನಲ್ಲಿ ಸುಜಾತ ಥಿಯೇಟ್ರು, ಬೆಳಗಾಂನಲ್ಲಿ ನರ್ತಕಿ ಅಂತ ಕಾಣುತ್ತೆ. ಮೈಸೂರಿನಲ್ಲಿ ಪ್ರಪ್ರಥಮ ಸಿನಿಮಾ ಎರಡು ಚಿತ್ರಮಂದಿರಗಳಲ್ಲಿ ರೆಗ್ಯುಲರ್ ಶೋನಲ್ಲಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗಿದ್ದು ಇದು ರಣಜಿತ್ ಮತ್ತು ಗಣೇಶ ಚಿತ್ರಮಂದಿರದಲ್ಲಿ chalisuvamodagalu ಹಂಡ್ರೆಡ್ ಡೇಸ್ ಪ್ರದರ್ಶನವಾಗುತ್ತೆ. ಅಣ್ಣವರೇನಾದ್ರು ಒಪ್ಪಿಗೆ ಕೊಟ್ಬಿಟ್ಟಿದ್ರೆ ಆ ಒಂದು ಸಾಂಗ್ನಲ್ಲೇ ಕನ್ನಡದ ಹೆಸರಾಂತ ಕವಿಗಳ ವೇಷದಲ್ಲಿ ಅಣ್ಣವರು ಕಾಣಿಸ್ಕೊತಾ ಇದ್ರು. ಸಂಪಿಗೆ ಚಿತ್ರಮಂದಿರದಲ್ಲಿ ಎಂಬತ್ತೈದು ದಿನಗಳ ಕಾಲ ಪ್ರದರ್ಶನವಾದಂಥ ಪ್ರಪ್ರಥಮ ಸಿನಿಮಾ ಚಲಿಸುವ ಮೋಡಗಳು. ಹಾಲು ಜೇನು ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತೆರಡನೇ ವಾರ ಪ್ರದರ್ಶನವಾಗ್ತಾ ಇರತ್ತೆ. ಆ ಟೈಮ್ನಲ್ಲಿ chalisuvamodagalu ಸಿನಿಮಾ ರಿಲೀಸ್ ಆಗುವಂಥದ್ದು. ಪುನೀತ್ ರಾಜ್ಕುಮಾರ್ ಅವರಿಗೆ ಅತ್ಯುತ್ತಮ ಬಾಲನಟ ರಾಜ್ಯ ಪ್ರಶಸ್ತಿ ಕೂಡ ಬರುತ್ತೆ. ಶೋನಲ್ಲಿ ಆ ಸಾಂಗಿಗೆ ಸಾಂಗ್ ಶುರುವಾಗಿಂದ ಹಿಡಿದು ಮುಗಿಯೋ ತನಕ ಕಾಸಿನ ಸುರಿಮಳೆ. ಮೈಸೂರಿನಲ್ಲಿ ಅತಿ ಹೆಚ್ಚು ಟಿಕೆಟ್ಗಳು ಮಾರಾಟವಾಗಿದ್ದು ಹಾಲು ಜೇನು, ಆರೂವರೆ ಲಕ್ಷದಷ್ಟು ಟಿಕೆಟ್ಗಳ ಮಾರಾಟವಾಗುತ್ತಂತೆ. ಅದೇ ವರ್ಷ ಬಿಡುಗಡೆ ಆದಂಥ ಚಲಿಸುವ ಮೋಡಗಳು ಹಾಲು ಜೇನು ಕಲೆಕ್ಷನನ್ನು ಮೀರಿಸ್ಬಿಡತ್ತೆ. ಹಾಲು ಜೇನು ಆರೂವರೆ ಲಕ್ಷದಷ್ಟು ಟಿಕೆಟ್ ಮಾರಾಟವಾಗಿತ್ತು. chalisuvamodagalu ಏಳು ಪಾಯಿಂಟ್ ಐದು ಲಕ್ಷದಷ್ಟು ಟಿಕೆಟ್ಗಳು ಮಾರಾಟವಾಗುತ್ತೆ. ಹತ್ತನೇ ವಾರದಲ್ಲೂ ಕೂಡ ಬೆಳಗ್ಗೆನೆ ಮೂರು ಶೋದು ಟಿಕೆಟನ್ನು ಕೊಟ್ಟು ಮುಗಿಸ್ತಾ ಇದ್ರು. ನೂರ ಇಪ್ಪತ್ತೈದನೇ ದಿನದಲ್ಲೂ ಮೂರು ಶೋ ಹೌಸ್ಫುಲ್ ಆಗ್ತಾಯಿತ್ತು. ಶಂಕರ್ ಗುರು ನಂತರ ಅತಿ ಹೆಚ್ಚು ದಿನಗಳ ಕಾಲ ಪ್ರದರ್ಶನವಾದಂತಹ ಸಿನಿಮಾ ಅನ್ನೋ ಒಂದು ಹಿರಿಮೆಗೆ chalisuvamodagalu ಸಿನಿಮಾ ಪಾತ್ರವಾಗತ್ತೆ. chalisuvamodagalu ಸಿನಿಮಾವನ್ನು ರಣಜಿತ್ ಚಿತ್ರಮಂದಿರಕ್ಕೆ ಹಾಕಬೇಕು ಅನ್ನೋ ಕಾರಣಕ್ಕೆ ಹಾಲು ಜೇನು ಸಿನಿಮಾವನ್ನು ಇಪ್ಪತ್ತೆರಡನೇ ವಾರಕ್ಕೆ ತೆಗಿತಾರೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಣ್ಣವರ ಮೂರು ಸೂಪರ್ ಹಿಟ್ ಸಿನಿಮಾಗಳು ರಿಲೀಸ್ ಆಗತ್ತೆ. ಹೊಸ ಬೆಳಕು, ಹಾಲು ಜೇನು, ಚಲಿಸುವ ಮೋಡಗಳು. ಆ ವರ್ಷದ ಬಿಡುಗಡೆ ಆದಂತಹ ಈ ಮೂರು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗತ್ತೆ. ಅದರಲ್ಲೂ ಚಲಿಸುವ ಮೋಡಗಳು ಶಂಕರ್ ಗುರು ನಂತರ ಅತಿ ಹೆಚ್ಚು ಪ್ರದರ್ಶನ ಕಂಡಂತಹ ಚಿತ್ರ ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರವಾಗತ್ತೆ. chalisuvamodagalu ಸಾವಿರದ ಒಂಬೈನೂರ ಎಂಬತ್ತೆರಡು ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಅದರ ಹಿಂದೆ ಅಂದರೆ ಮೇ ತಿಂಗಳಲ್ಲಿ ಹಾಲು ಜೇನು ಸಿನಿಮಾ ರಿಲೀಸ್ ಆಗಿರುತ್ತೆ. ಹಾಲು ಜೇನು ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತೆರಡನೇ ವಾರ ಪ್ರದರ್ಶನವಾಗ್ತಾ ಇರುತ್ತೆ. ಆ ಟೈಮ್ನಲ್ಲಿ chalisuvamodagalu ಸಿನಿಮಾ ರಿಲೀಸ್ ಆಗುವಂಥದ್ದು. ಹಾಲು ಜೇನು ಇಪ್ಪತ್ತೆರಡನೇ ವಾರದಲ್ಲೂ ಕರ್ನಾಟಕದ ಬಹುಪಾಲು ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಆಗ್ತಾನೇ ಇರುತ್ತೆ. ಬೆಂಗಳೂರಿನಲ್ಲಿ ಸಂತೋಷ್ ಮೈನ್ ಥಿಯೇಟ್ರು, ಅಲ್ಲಿ ಇಪ್ಪತ್ತೆರಡನೇ ವಾರದಲ್ಲೂ ಹೌಸ್ಫುಲ್. ಅದೇ ರೀತಿ ಮೈಸೂರಿನಲ್ಲಿ ರಣಜಿತ್ ಮತ್ತು ಪದ್ಮಾ ಥಿಯೇಟರ್ಗೆ ಹಾಲು ಜೇನು ಸಿನಿಮಾ ರಿಲೀಸ್ ಆಗಿರುತ್ತೆ. ರಣಜಿತ್ ಚಿತ್ರಮಂದಿರದಲ್ಲೂ ಕೂಡ ಇಪ್ಪತ್ತೆರಡನೇ ವಾರದಲ್ಲೂ ಹೌಸ್ಫುಲ್ ಆಗ್ತಾ ಇರುತ್ತೆ.
ಆದರೆ ಚಲಿಸುವ ಮೋಡಗಳು ಸಿನಿಮಾವನ್ನು ರಣಜಿತ್ ಚಿತ್ರಮಂದಿರಕ್ಕೆ ಹಾಕಬೇಕು ಅನ್ನೋ ಕಾರಣಕ್ಕೆ ಹಾಲು ಜೇನು ಸಿನಿಮಾವನ್ನು ಇಪ್ಪತ್ತೆರಡನೇ ವಾರಕ್ಕೆ ತೆಗಿತಾರೆ. ಹಾಲು ಜೇನು ಕಣ್ಣು ಮುಚ್ಕೊಂಡು ಇಪ್ಪತ್ತೈದು ವಾರ ಪ್ರದರ್ಶನವಾಗ್ತಾ ಇತ್ತು. ಆದರೆ ಅದೇ ಚಿತ್ರಮಂದಿರಕ್ಕೆ ಚಲಿಸುವ ಮೋಡಗಳು ಹಾಕಬೇಕು ಅನ್ನೋ ಕಾರಣಕ್ಕೆ ಹಾಲು ಜೇನು ಸಿನಿಮಾವನ್ನು ತೆಗಿತಾರೆ. ಆದರೆ ಬೆಂಗಳೂರಿನಲ್ಲಿ ಉಳಿಸ್ಕೋತಾರೆ. ಸಂತೋಷ್ ಚಿತ್ರಮಂದಿರದಲ್ಲಿ ಕಂಟಿನ್ಯೂ ಆಗುತ್ತೆ. ಸಂತೋಷ್ ಚಿತ್ರಮಂದಿರದಲ್ಲಿ ಹಾಲು ಜೇನು ಸಿನಿಮಾ ಆರು ವಾರಗಳ ಪ್ರದರ್ಶನವಾಗುತ್ತೆ. ಚಲಿಸುವ ಮೋಡಗಳು ಬೆಂಗಳೂರಿನಲ್ಲಿ ಕಪಾಲಿ ಮೇನ್ ಥಿಯೇಟ್ರ್ ಕಪಾಲಿನಲ್ಲಿ ರಿಲೀಸ್ ಆಗುತ್ತೆ. ಕಪಾಲಿ ಅಂದರೆ ಅದು ಕೊಳಗ, ಅತಿ ದೊಡ್ಡ ಚಿತ್ರಮಂದಿರ, ಅತಿ ಹೆಚ್ಚು ಆಸನಗಳಿರುವಂತಹ ಚಿತ್ರಮಂದಿರ. ಆ ಸಿನಿಮಾ ಮಂದಿರಕ್ಕೆ ಚಲಿಸುವ ಮೋಡಗಳು ಸಿನಿಮಾವನ್ನು ರಿಲೀಸ್ ಮಾಡ್ತಾರೆ. ಮೈಸೂರಿನಲ್ಲಿ ರಣಜಿತ್ ಮತ್ತು ಗಣೇಶ ಚಿತ್ರಮಂದಿರಕ್ಕೆ ಚಲಿಸುವ ಮೋಡಗಳು ಸಿನಿಮಾ ರಿಲೀಸ್ ಆಗುತ್ತೆ. ಚಲಿಸುವ ಮೋಡಗಳು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಾಡಿದ್ದಂಥ ದಾಖಲೆ ಒಂದು ಹೊಸ ಮೈಲಿಗಲ್ಲು ಅಂತ ಹೇಳ್ಬೋದು. ಚಲಿಸುವ ಮೋಡಗಳು ರಿಲೀಸ್ ಆಗುವಾಗ ಮಾಮೂಲಿ ಅಣ್ಣವ್ರ ಸಿನಿಮಾ ಯಥಾ ಪ್ರಕಾರ ಚೆನ್ನಾಗಿದ್ದೇ ಇರುತ್ತೆ. ಚಲಿಸುವ ಮೋಡಗಳು ಕೂಡ ಒಂದು ಹಂತಕ್ಕೆ ಚೆನ್ನಾಗಿರುತ್ತೆ, ಅದ್ರ ಬಗ್ಗೆ ಏನು ಮಾತಾಡೋಗಿಲ್ಲ. ಸಿನಿಮಾದ director Singeetam Srinivasarao, music director Rajan Nagendra ಮತ್ತು ಆ ಸಿನಿಮಾದಲ್ಲಿ ಬಾಲನಟನಾಗಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅಭಿನಯವನ್ನು ಮಾಡಿರ್ತಾರೆ. ಹೊಸ ಬೆಳಕು ಸಿನಿಮಾದಲ್ಲೂ ಪುನೀತ್ ರಾಜ್ಕುಮಾರ್ ಅವರು ಬಾಲನಟನಾಗಿ ಅಭಿನಯ ಮಾಡಿರ್ತಾರೆ. ಚಲಿಸುವ ಮೋಡಗಳು ಸಿನಿಮಾದಲ್ಲೂ ಕೂಡ ಬಾಲನಟನಾಗಿ ಅಭಿನಯವನ್ನು ಮಾಡ್ತಾರೆ. ಈ ಎಲ್ಲ ಕಾರಣಗಳಿಂದ ಚಲಿಸುವ ಮೋಡಗಳು ರಿಲೀಸ್ಗೂ ಮುಂಚೆನೇ ಅಣ್ಣವ್ರದ್ದು ಹೆಂಗಿದ್ರು ಸಿನಿಮಾ ಚೆನ್ನಾಗಿರುತ್ತೆ, ಆದರೂ ಸ್ವಲ್ಪ ಸಿಂಗೀತಂ ಶ್ರೀನಿವಾಸರಾವ್ ಅವರು ಹಾಲು ಜೇನು ಸೂಪರ್ ಹಿಟ್ ಸಿನಿಮಾವನ್ನು ಕೊಟ್ಟಿದ್ದರು. ಅವರೇ ಮತ್ತೆ ಡೈರೆಕ್ಷನ್ ಮಾಡಿರುವಂತಹ ಚಲಿಸುವ ಮೋಡಗಳು ಬರ್ತಾ ಇದೆ. ಪುನೀತ್ ರಾಜ್ಕುಮಾರ್ ಬಾಲನಟನಾಗಿ ಅಭಿನಯವನ್ನು ಮಾಡ್ತಾ ಇದ್ದಾರೆ. ಇಬ್ಬರು ಹೀರೋಯಿನ್ ಇದ್ದಾರೆ ಇದರಲ್ಲಿ. Rajan Nagendra music director, super ಆಗಿದೆ ಸಾಂಗ್ಸು. ಹೀಗಾಗಿ ಸಿನಿಮಾ ಸಖತ್ತಾಗಿ ಬಂದಿರುತ್ತೆ ಅನ್ನೋ ಒಂದು ನಿರೀಕ್ಷೆ ಇರುತ್ತೆ. ಆದರೆ ಚಲಿಸುವ ಮೋಡಗಳು ಏನು ನಿರೀಕ್ಷೆ ಇಟ್ಟಿದ್ರು ಅಭಿಮಾನಿಗಳಾಗ್ಬೋದು, ಪ್ರೊಡ್ಯೂಸರ್ ಪಾರ್ವತಮ್ಮನವರು ಏನು ನಿರೀಕ್ಷೆ ಇಟ್ಟಿದ್ರೋ ಅದರ ಮೂರು ಪಟ್ಟು ಭರ್ಜರಿ ಯಶಸ್ಸನ್ನು ಕಾಣುತ್ತೆ. ಶಂಕರ್ ಗುರು ನಂತರ ಅತಿ ಹೆಚ್ಚು ದಿನಗಳ ಕಾಲ ಪ್ರದರ್ಶನವಾದಂತಹ ಸಿನಿಮಾ ಅನ್ನೋ ಒಂದು ಹಿರಿಮೆಗೆ ಚಲಿಸುವ ಮೋಡಗಳು ಸಿನಿಮಾ ಪಾತ್ರವಾಗತ್ತೆ. ಚಲಿಸುವ ಮೋಡಗಳು ಆ ಟೈಮ್ನಲ್ಲಿ ಹಲವು ದಾಖಲೆಗಳನ್ನು ಮಾಡುತ್ತೆ. ನಮ್ಮ ಮೈಸೂರಿನ ಮಟ್ಟಿಗೆ ಹೇಳಬೇಕು ಅಂದರೆ ಮೈಸೂರಿನಲ್ಲಿ ಪ್ರಪ್ರಥಮ ಸಿನಿಮಾ ಎರಡು ಚಿತ್ರಮಂದಿರಗಳಲ್ಲಿ ರೆಗ್ಯುಲರ್ ಶೋನಲ್ಲಿ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗಿದ್ದು ಇದು ರಣಜಿತ್ ಮತ್ತು ಗಣೇಶ ಚಿತ್ರಮಂದಿರದಲ್ಲಿ ಚಲಿಸುವ ಮೋಡಗಳು ಹಂಡ್ರೆಡ್ ಡೇಸ್ ಪ್ರದರ್ಶನವಾಗುತ್ತೆ ಮತ್ತು ರಣಜಿತ್ನಲ್ಲಿ ಕಂಟಿನ್ಯೂ ಆಗಿ ಇಪ್ಪತ್ತಾರು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅಂದರೆ ಹುಬ್ಬಳ್ಳಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ನಲವತ್ತು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಹಳೆ ಮೈಸೂರು ಭಾಗಕ್ಕಿಂತ ಒಂದು ಕೈ ಮೇಲಾಯಿತು ಉತ್ತರ ಕರ್ನಾಟಕ ಭಾಗದಲ್ಲಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕ ಭಾಗ ಮೊದಲಿನಿಂದನೂ ಅಣ್ಣವರ ಸಿನಿಮಾಗಳ ಪರವಾಗಿ ಇದ್ದೇ ಇರುತ್ತೆ. ಅವ್ರ ಸಿನಿಮಾ ಯಾವುದೇ ರಿಲೀಸ್ ಆದರೂ ಭರ್ಜರಿ ಪ್ರದರ್ಶನವಾಗ್ತಿತ್ತು. ಆದರೆ ಚಲಿಸುವ ಮೋಡಗಳು ಹಳೆ ಮೈಸೂರು ಭಾಗವನ್ನೇ ಮೀರಿಸಿದಂಥ ಕಲೆಕ್ಷನ್ ಹುಬ್ಬಳ್ಳಿ ಭಾಗದಲ್ಲಿ ಬರುತ್ತೆ. ಹುಬ್ಬಳ್ಳಿ, ಬೆಳಗಾಂ, ಹುಬ್ಬಳ್ಳಿನಲ್ಲಿ ಸುಜಾತ ಥಿಯೇಟ್ರು, ಬೆಳಗಾಂನಲ್ಲಿ ನರ್ತಕಿ ಅಂತ ಕಾಣುತ್ತೆ.
ಈ ರೀತಿಯಲ್ಲಿ ಇಪ್ಪತ್ತೈದು ವಾರ ಪ್ರದರ್ಶನವಾಯಿತು. ನಂತರ ಮುಂದುವರೆದು ನಲವತ್ತು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ ಚಲಿಸುವ ಮೋಡಗಳು. ಇದು ಆ ಟೈಮ್ನಲ್ಲಿ ಬಹುದೊಡ್ಡ ದಾಖಲೆ, ಅದೇ ದೊಡ್ಡ ಚರ್ಚೆಯಾದಂಥ ವಿಚಾರ. ಏನಿದು ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಮಟ್ಟಿಗೆ ಪ್ರದರ್ಶನವಾಗ್ತಾ ಇದೆಯಲ್ಲ, ಮೂವತ್ತೈದನೇ ವಾರದಲ್ಲೂ ಹೌಸ್ಫುಲ್ ಹೌಸ್ಫುಲ್ ಹುಬ್ಬಳ್ಳಿ ಮತ್ತು ಬೆಳಗಾಂನಲ್ಲಿ ಮೂವತ್ತೈದನೇ ವಾರದಲ್ಲೂ ಹೌಸ್ಫುಲ್ ಆಗ್ತಾ ಇತ್ತಂತೆ. ಅದೇ ರೀತಿ ಮೈಸೂರಿನಲ್ಲೂ ಕೂಡ, ಮೈಸೂರಿನಲ್ಲಿ ಎರಡು ಚಿತ್ರಮಂದಿರದಲ್ಲಿ ಹಂಡ್ರೆಡ್ ಡೇಸ್ ಹೋಗುತ್ತೆ. ಅದಾದ ನಂತರ ಗಣೇಶ ಚಿತ್ರಮಂದಿರದಲ್ಲಿ ಆ ಸಿನಿಮಾವನ್ನು ಹಂಡ್ರೆಡ್ ಡೇಸಿಗೆ ತೆಗಿತಾರೆ. ರಣಜಿತ್ ಚಿತ್ರಮಂದಿರದಲ್ಲಿ ಕಂಟಿನ್ಯೂ ಆಗುತ್ತೆ. ರಣಜಿತ್ ಚಿತ್ರಮಂದಿರದಲ್ಲಿ ನೂರ ಇಪ್ಪತ್ತೈದನೇ ದಿನದಲ್ಲೂ ಮೂರು ಶೋ ಹೌಸ್ಫುಲ್ ಆಗ್ತಾಯಿತ್ತು. ಮತ್ತು ಅಣ್ಣವರ ಸಿನಿಮಾ ಯಾವುದೇ ರಿಲೀಸ್ ಆದರೂ ಐದು ದಿನದ ಟಿಕೆಟ್ ಒಟ್ಟಿಗೆ ಕೊಡ್ತಾಯಿದ್ರು, ಮೈಸೂರಿನಲ್ಲಿ ಆಗ್ಬೋದು ಹಲವು ಕಡೆ. ಅದೇ ರೀತಿ ಚಲಿಸುವ ಮೋಡಗಳು ಕೂಡ ರಿಲೀಸ್ ಆಗೋದು ನಾಳೆ ಅನ್ನೋ ಹಾಗೆ ನಾಲ್ಕೈದು ದಿನದ ಒಟ್ಟಿಗೆ ಟಿಕೆಟ್ ಕೊಟ್ಟು ಮುಗಿಸ್ತಾರೆ. ಅದಾದ ನಂತರ ಸಿನಿಮಾ ಭರ್ಜರಿಯಾಗಿ ಬಂದಿದೆ ಅಂತ ಗೊತ್ತಾದ ಮೇಲೆ ಆ ನಾಲ್ಕು ದಿನ ಏನು ಟಿಕೆಟ್ ಕೊಟ್ಟಿದ್ರು ಅದಾದ ನಂತರ ಪ್ರತಿದಿನ ನಾಲ್ಕು ನಾಲ್ಕು ದಿನದ್ದು ಮೂರು ಮೂರು ದಿನದ್ದು ಅಡ್ವಾನ್ಸ್ ಬುಕ್ಕಿಂಗ್ ಕೊಡೋಕ್ಕೆ ಶುರು ಮಾಡ್ತಾರೆ. ಹತ್ತನೇ ವಾರದಲ್ಲೂ ಕೂಡ ಬೆಳಗ್ಗೆನೆ ಮೂರು ಶೋದು ಟಿಕೆಟನ್ನು ಕೊಟ್ಟು ಮುಗಿಸ್ತಾ ಇದ್ರು ರಣಜಿತ್ ಚಿತ್ರಮಂದಿರದಲ್ಲಿ. ಬೆಂಗಳೂರಿನಲ್ಲೂ ಕಪಾಲಿ ಚಿತ್ರಮಂದಿರದಲ್ಲೂ ಕೂಡ ಅದೇ ಪರಿಸ್ಥಿತಿ. ಉತ್ತರ ಕರ್ನಾಟಕ ಭಾಗದ ಚಿತ್ರಮಂದಿರಗಳಲ್ಲೂ ಕೂಡ ಅದೇ ರೀತಿಯ ಕಲೆಕ್ಷನ್. ಆ ರೀತಿ ಚಲಿಸೋ ಮೋಡಗಳು ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿಬಿಡುತ್ತೆ. ಒಂದು ಮೂಲಗಳ ಪ್ರಕಾರ ಆ ಟೈಮ್ನಲ್ಲಿ ಮೈಸೂರಿನಲ್ಲಿ ಅಣ್ಣವರ ಸಿನಿಮಾ ಅತಿ ಹೆಚ್ಚು ಟಿಕೆಟ್ಗಳು ಮಾರಾಟವಾಗಿದ್ದು ಹಾಲು ಜೇನು, ಆರೂವರೆ ಲಕ್ಷದಷ್ಟು ಟಿಕೆಟ್ಗಳ ಮಾರಾಟವಾಗುತ್ತಂತೆ. ಅದೇ ವರ್ಷ ಬಿಡುಗಡೆ ಆದಂಥ ಚಲಿಸುವ ಮೋಡಗಳು ಹಾಲು ಜೇನು ಕಲೆಕ್ಷನನ್ನು ಮೀರಿಸ್ಬಿಡುತ್ತೆ. ಹಾಲು ಜೇನು ಆರೂವರೆ ಲಕ್ಷದಷ್ಟು ಟಿಕೆಟ್ ಮಾರಾಟವಾಗಿತ್ತು, ಚಲಿಸುವ ಮೋಡಗಳು ಏಳು ಪಾಯಿಂಟ್ ಐದು ಲಕ್ಷದಷ್ಟು ಟಿಕೆಟ್ಗಳು ಮಾರಾಟವಾಗುತ್ತೆ. ಭರ್ಜರಿ ದಾಖಲೆಯನ್ನು ಮಾಡುತ್ತೆ. ಆಗ ಮೈಸೂರಿನಲ್ಲಿ ಏನು ಏಳುವರೆ ಲಕ್ಷದಷ್ಟು ಟಿಕೆಟ್ ಮಾರಾಟವಾಗಿತ್ತು, ಇವತ್ತಿನ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಏನು ರೇಟ್ ಆಫ್ ಅಡ್ಮಿಷನ್ ಇದೆಯೋ ಅದನ್ನು ಆಗಿನ ಕಾಲಕ್ಕೆ ಹೋಲಿಸ್ಕೊಂಡ್ರೆ ಮೈಸೂರಿನಲ್ಲೇ ಚಲಿಸುವ ಮೋಡಗಳು ನಾಲ್ಕರಿಂದ ಐದು ಕೋಟಿ ಕಲೆಕ್ಷನನ್ನು ಮಾಡುತ್ತೆ ಇವತ್ತಿನ ರೇಟನ್ನು ಗಣನೆಗೆ ತೆಗೆದುಕೊಂಡ್ರೆ. ಈ ರೀತಿ ಆಗ ಚಲಿಸುವ ಮೋಡಗಳು ಭರ್ಜರಿ ಕಲೆಕ್ಷನ್. ಯಾವ ರೀತಿ ಅಂದರೆ, ರಣಜಿತ್ ಚಿತ್ರಮಂದಿರದಲ್ಲಿ ನೂರನೇ ದಿನ ಪ್ರದರ್ಶನವಾಗ್ತಾ ಇರುವಾಗ ಕವಿರತ್ನ ಕಾಳಿದಾಸ ಫಿಲಮ್ ರಿಲೀಸ್ ಆಗುತ್ತೆ. ಆಗ ಹಲವು ಜನ ರಣಜಿತ್ ಥಿಯೇಟ್ರಿಗೆ ಹಾಕೋಣ ಈ ಸಿನಿಮಾವನ್ನು ಕವಿರತ್ನ ಕಾಳಿದಾಸ ಅಂತ ಮಾತು. ಆದರೆ ಪಾರ್ವತಮ್ಮನವರ ಆ ಸಿನಿಮಾ ಹೋಗ್ತಾ ಇರೋ ಕಲೆಕ್ಷನ್ ರೇಂಜನ್ನು ನೋಡಿ ಬೇಕಾಗಿಲ್ಲ, ಇದನ್ನು ಬೇರೆ ಚಿತ್ರಮಂದಿರಕ್ಕೆ ಹಾಕೋಣ ಅಂತೇಳಿ ಕವಿರತ್ನ ಕಾಳಿದಾಸ ಚಿಡೋ ಚಿತ್ರಮಂದಿರದಲ್ಲಿ ರಿಲೀಸ್ ಮಾಡ್ತಾರೆ. ರಣಜಿತ್ನಲ್ಲಿ ಚಲಿಸುವ ಮೋಡಗಳು ಕಂಟಿನ್ಯೂ ಆಗುತ್ತೆ. ಮತ್ತು ಚಲಿಸುವ ಮೋಡಗಳು ಸಿನಿಮಾ ಹಂಡ್ರೆಡ್ ಡೇಸ್ ಆದಾಗ ಆ ಸಿನಿಮಾದಲ್ಲಿ ಕನ್ನಡದ ಹಾಡಿದೆ ನೋಡಿ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಆ ಸಾಂಗ್ಗೆ ಫಸ್ಟ್ ಶೋನಲ್ಲಿ ಹಂಡ್ರೆಡ್ ಡೇಸ್ ಆಗಿರುತ್ತಂತೆ ಹದಿನೈದನೇ ವಾರ.
ಫಸ್ಟ್ ಶೋನಲ್ಲಿ ಆ ಸಾಂಗಿಗೆ ಸಾಂಗ್ ಶುರುವಾಗಿಂದ ಹಿಡಿದು ಮುಗಿಯೋ ತನಕ ಕಾಸಿನ ಸುರಿಮಳೆ. ಅದೆಷ್ಟು ಚಿಲ್ಲರೆ ಕಾಸನ್ನು ಎರಚಿದಾರೋ ಗೊತ್ತಿಲ್ಲ ಅಂತ ಇವತ್ತಿಗೂ ನಮ್ಮ ಅಣ್ಣಂದರು ನಮ್ಮ ತಂದೆಯವರು ನೆನೆಸ್ಕೋತಾರೆ. ಆ ಸಾಂಗಿಗೆ ಹಂಡ್ರೆಡ್ ಡೇಸ್ನಲ್ಲಿ ಆ ರೀತಿ ಕಾಸು ಎರಚಿದ್ರಂತೆ, ಚಿಲ್ಲರೆ ಕಾಸು. ಜೊತೆಗೆ ಅಲ್ಲಿದ್ದವರು ಅದನ್ನು ಎತ್ಕೊಳ್ಳೋ ಎತ್ಕೊಳ್ತಿದ್ರಲ್ಲ ಹುಡುಗರುಗಳು, ಅವ್ರಿಗೂ ಒಳ್ಳೆ ಕಾಸಾಯಿತು ಅಂತ ಇವತ್ತಿಗೂ ನೆನಪು ಮಾಡ್ಕೋತಾರೆ. ಅಂಥ ಒಂದು ಹಬ್ಬವನ್ನು ಮಾಡ್ತಾಯಿದ್ರು ಅಣ್ಣವರ ಅಭಿಮಾನಿಗಳು. ಅಣ್ಣವ್ರದ್ದು ಯಾವ್ದಾದ್ರು ಒಂದು ಸಿನಿಮಾ ಭರ್ಜರಿ ಸಕ್ಸಸ್ ಆಗಿಬಿಟ್ರೆ ಅಣ್ಣವರ ಅಭಿಮಾನಿಗಳ ಖುಷಿಗೆ ಪಾರವೇ ಇರ್ತಾ ಇರಲಿಲ್ಲ. ಅಂತಹ ಒಂದು ಖುಷಿಗೆ chalisuvamodagalu ಸಿನಿಮಾ ಕಾರಣವಾಗತ್ತೆ. ಮತ್ತು ಆ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಭಾಳ ಅಮೋಘವಾಗಿ ಅಭಿನಯವನ್ನು ಮಾಡಿರ್ತಾರೆ. ಆ ವರ್ಷದಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಅತ್ಯುತ್ತಮ ಬಾಲನಟ ರಾಜ್ಯ ಪ್ರಶಸ್ತಿ ಕೂಡ ಬರುತ್ತೆ. ಮತ್ತು ಆ ಸಿನಿಮಾ ಬೆಂಗಳೂರಿನ ಸಂಪಿಗೆ ಚಿತ್ರಮಂದಿರದಲ್ಲೂ ಕೂಡ ಒಂದು ದಾಖಲೆಯನ್ನು ಮಾಡುತ್ತೆ. ಸಂಪಿಗೆ ಚಿತ್ರಮಂದಿರದಲ್ಲಿ ಎಂಬತ್ತೈದು ದಿನಗಳ ಕಾಲ ಪ್ರದರ್ಶನವಾದಂಥ ಪ್ರಪ್ರಥಮ ಸಿನಿಮಾ chalisuvamodagalu ಅನ್ನೋ ಒಂದು ಹೆಗ್ಗಳಿಕೆಗೆ ಕೂಡ ಪಾತ್ರವಾಗತ್ತೆ. chalisuvamodagalu ನಂತರ ಸಂಪಿಗೆ ಚಿತ್ರಮಂದಿರದಲ್ಲಿ ಯಾವುದು ಕೂಡ ಎಂಬತ್ತೈದು ದಿನಗಳ ಪ್ರದರ್ಶನವನ್ನು ಕಂಡಿರಲಿಲ್ಲ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮೂರ ಮಂದಾರ ಹೂವೆ ಆ ಚಿತ್ರಮಂದಿರದಲ್ಲಿ chalisuvamodagalu ಸಿನಿಮಾದ ಕಲೆಕ್ಷನನ್ನು ಬ್ರೇಕ್ ಮಾಡುತ್ತೆ. ಸಂಪಿಗೆ ಚಿತ್ರಮಂದಿರದಲ್ಲೂ ಅದು ರೆಕಾರ್ಡ್ ಬ್ರೇಕು. ಮೈಸೂರಿನಲ್ಲಿ ಎರಡು ಚಿತ್ರಮಂದಿರಗಳಲ್ಲಿ ಹಂಡ್ರೆಡ್ ಡೇಸ್ ಹೋದಂಥ ಪ್ರಪ್ರಥಮ ಸಿನಿಮಾ ರೆಗ್ಯುಲರ್ ಶೋನಲ್ಲಿ. ಮತ್ತು ಉತ್ತರ ಕರ್ನಾಟಕ ಭಾಗದ ಹಲವು ಚಿತ್ರಮಂದಿರಗಳಲ್ಲಿ ನಲವತ್ತು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಈ chalisuvamodagalu ಹಲವು ಪ್ರಥಮಗಳಿಗೆ ಕಾರಣವಾಗತ್ತೆ. ಆ ಸಿನಿಮಾ ವಜ್ರೇಶ್ವರಿ ಸಂಸ್ಥೆಗೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಸಂಪಾದನೆ ಮಾಡಿಕೊಡುತ್ತೆ. ಆ ವರ್ಷ ರಿಲೀಸ್ ಆದಂಥ ಹಾಲು ಜೇನು ಮತ್ತು chalisuvamodagalu ಕನ್ನಡದ ಬ್ಲಾಕ್ ಬಸ್ಟರ್ ಸಿನಿಮಾಗಳು ಅಂತ ದಾಖಲಾಗಿವೆ. ಮತ್ತು ಆ ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ವಿಚಾರ ಹೇಳಬೇಕು ಅಂದರೆ, ನಿನ್ನ ಹೊಳೆಯೋ ಹಾಲಿನ ಮಳೆಯೋ ಸಾಂಗ್ ಇದೆಯಲ್ಲ, ಅದರಲ್ಲಿ ಬರುತ್ತೆ ನೋಡಿ, ರನ್ನನ್ನು ರಚಿಸಿದ ಹೊನ್ನಿನ ನುಡಿಯೋ ಅಂತ ರನ್ನ, ಪಂಪ, ಕುಮಾರವ್ಯಾಸ, ಸರ್ವಜ್ಞ ಅವ್ರ ಹೆಸರೆಲ್ಲ ಬರುತ್ತೆ ಆ ಸಾಂಗಲ್ಲಿ. ಆಗ ಚಿ ಉದಯಶಂಕರ್ ಅವರು ಮತ್ತು ಸಿಂಗೀತಂ ಶ್ರೀನಿವಾಸರಾವ್ ಅವ್ರ ಮೈಂಡಿಗೆ ಒಂದು ಐಡಿಯಾ ಬರುತ್ತಂತೆ. ಅಣ್ಣವರು ಕುಮಾರವ್ಯಾಸನ ವೇಷವನ್ನು ಧರಿಸಿ ಬರುವಂಥದ್ದು, ಪಂಪನ ವೇಷದಲ್ಲಿ ಬರೋದು, ಸರ್ವಜ್ಞನ ಬಗ್ಗೆ ಹೇಳುವಾಗ ಸರ್ವಜ್ಞನ ವೇಷದಲ್ಲಿ ಬರುವಂಥದ್ದು, ಈ ರೀತಿ ಮಾಡೋಣ ಚೆನ್ನಾಗಿರುತ್ತೆ. ಹೇಗೂ ನೀವು ರನ್ನ, ಪಂಪ, ಕುಮಾರವ್ಯಾಸ, ಸರ್ವಜ್ಞ ಅವರ ಪಾತ್ರ ಮಾಡಿದಾಗೂ ಆಗತ್ತೆ. ಅವ್ರ ಹತ್ರ ಒಂದು ಪ್ರಪೋಸಲ್ ಇಡ್ತಾರಂತೆ. ಆಗ ಅಣ್ಣವ್ರು ಫಸ್ಟಿಗೆ ಸ್ವಲ್ಪ ಹೌದಾ ಯೋಚನೆ ಮಾಡೋಣ ಅಂತ ಯೋಚನೆ ಮಾಡ್ತಾರಂತೆ. ಆಮೇಲೆ ಅವ್ರ ಮೈಂಡಿಗೆ ಏನು ಬರುತ್ತೋ, ಏ ಬೇಡ ಬೇಡ ಚೆನ್ನಾಗಿರಲ್ಲ, ಮಾಡಿದ್ರೆ ಪೂರ್ತಿಯಾಗಿ ಸಿನಿಮಾ ಮಾಡಬೇಕು ಅವರ ಜೀವನ ಚರಿತ್ರೆದು, ಈ ಸಣ್ಣ ಸಣ್ಣದಾಗಿ ಬರೋದು ಬೇಡ, ನಾನೇನೋ ಅವ್ರು ಕನ್ನಡ ಹೇಳ್ಕೊಡ್ತಾ ಇರ್ತೀನಿ, ಆ ಟೈಮ್ನಲ್ಲಿ ನಾನು ಆ ವೇಷದಲ್ಲಿ ಬರೋದು ಚೆನ್ನಾಗಿ ಬರೋದಿಲ್ಲ, ಫೋಟೋಗಳನ್ನ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಅಣ್ಣವರು ಅದನ್ನು ರಿಜೆಕ್ಟ್ ಮಾಡ್ತಾರೆ ಆ ಪ್ರಪೋಸಲನ್ನು. ಹೀಗಾಗಿ ಆ ಸಾಂಗ್ನಲ್ಲಿ ಕುಮಾರವ್ಯಾಸ, ಕನಕದಾಸರದು ಮತ್ತು ರನ್ನ, ಪಂಪ ಇವರದೆಲ್ಲ ಫೋಟೋಗಳು ಬರುತ್ತೆ. ಅಣ್ಣವ್ರೇನಾದ್ರು ಒಪ್ಪಿಗೆ ಕೊಟ್ಬಿಟ್ಟಿದ್ರೆ ಆ ಒಂದು ಸಾಂಗ್ನಲ್ಲೇ ಕನ್ನಡದ ಹೆಸರಾಂತ ಕವಿಗಳ ವೇಷದಲ್ಲಿ ಅಣ್ಣವರು ಕಾಣಿಸ್ಕೊತಾ ಇದ್ರು.